ಸರ್ಕಾರ ಸರ್ಕಾರವೇ ಖರೀದಿ ಮಾಡಬೇಕು. ಯಾವುದೇ ಕಾರಣ ನಾವ್ ಹಿಂಗೆ ನಾವೇ ಮಾರ್ಕೊಂಡು ನಾವೇ ಹೋಗ್ಬೇಕಾಯ್ತದೆ. ದಯಮಾಡಿ ರೈತರಲ್ಲಿ ಮನವಿ ಪ್ರತಿಭಟನೆಯನ್ನ ಮಾಡ್ಬೇಕು ಅಂತ ತಯಾರಾಯ್ತಾ ಇದೀವಿ. ನಾವು ನಾಲ್ಕು ಸತಿ ಮನವಿ ಕೊಡಬೇಕು. ಎರಡು ಮೂರು ದಿನದಲ್ಲಿ ನಮ್ಗೆ ಸರ್ಕಾರದಿಂದ ಏನಾದ್ರು ಬಂದ್ರೆ ಜೋಳನ ಯಾರೂ ಮಾರಬೇಡಿ. ಎರಡು ಒಂದು ವಾರದೊಳಗೆ ನಿಮ್ಗೆ ಬೆಂಬಲ ಬೆಲೆಯಲ್ಲಿ
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಜೋಳ ತೆರಿಗೆ ವಿಷಯದಲ್ಲಿ ರೈತ ಸಂಘದ ಆಗ್ರಹ. ಜೋಳದ ಬೆಲೆ ಕುಸಿದಿದ್ದ ಕಾರಣ ರೈತರು ಕಂಗಾಲಾಗಿದ್ದಾರೆ. ಸರ್ಕಾರ ಮಧ್ಯಪ್ರವೇಶಿಸಿ ಕೆಎಂಎಫ್ ಪಶು ಆಹಾರ ವತಿಯಿಂದ ಜಿಲ್ಲೆಯ ರೈತರ ಜೋಳವನ್ನು ಬೆಂಬಲ ಬೆಲೆಗೆ ನೀಡಿ ಖರೀದಿಸುವಂತೆ ಆಗ್ರಹಿಸಿದ ಹಿರಿಯ ರೈತರ ಮುಖಂಡರೊಂದಿಗೆ ಒಂದು ಅರಕಲಗೂಡು ತಹಶೀಲ್ದಾರ್ಗೆ ಮನವಿ ನೀಡಿದ್ದಾರೆ. ಮತ್ತು ಈ ವಿಷಯದಲ್ಲಿ ಸರ್ಕಾರ ನಿರ್ಲಕ್ಷ್ಯ ಮಾಡಿದಲ್ಲಿ ಸರ್ಕಾರದ ವಿರುದ್ಧವೂ ಹಾಗೂ ಕೆಎಂಎಫ್ ಕಚೇರಿ ಹಾಗೂ ಡಿಸಿ ಕಚೇರಿಯ ಮುಂದೆ ಉಗ್ರ ಹೋರಾಟ ಮಾಡುತ್ತೇವೆ ಎಂಬುದಾಗಿ ರೈತ ಸಂಘದ ಮುಖಂಡರಾದ ಎಚ್ ಭುವನೇಶ್ ಹೇಳಿಕೆ ನೀಡಿದ್ದಾರೆ.
ಇವತ್ತು ನಾವು ತಹಸೀಲ್ದಾರಿಗೆ ಒಂದು ಮನವಿ ಕೊಡಕ್ಕೆ ಅಂತ ಬಂದದ್ದು. ಏನಿವತ್ತು ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ಮೆಕ್ಕೆಜೋಳನ ಖರೀದಿ ಮಾಡಬೇಕು ಅಂತ ಹೇಳಿ ಕೆ ಎಮ್ ಎಫ್ಗೆ ಆರ್ಡರ್ ಆಗಿದ್ರು. ನಾವು ಸಿದ್ದರಾಮಯ್ಯಗೂ ಒಂದು ಮನವಿ ಕೊಟ್ಟಿದ್ದು, ಕೆ ಎಮ್ ಎಫ್ಗೆ ಎರಡು ಮನವಿ ಕೊಟ್ಟಿದ್ವಿ. ಇಲ್ಲಿವರೆಗೂ ಏನೋ ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು ಯಾವುದು ನಮ್ಮ ಹಾಸನದ ಜಾತ್ರೆ ಇತ್ತಲ್ಲ, ಅದಕ್ಕಾಗಿ ಸುಮ್ಮನೆ ಆದ ನಾವು. ಇವತ್ತು ರೈತರು ಭಾರಿ ಕಷ್ಟದಲ್ಲಿದ್ದಾರೆ. ಇವತ್ತು ಯಾವುದು ಬಿಳಿ ಸುಳಿ ರೋಗ ಜ ಬಂತು, ಆಮೇಲೆ ಕಳಪೆ ಬೀಜ, ಗೊಬ್ಬರ, ಕೀಟನಾಶಕ ಇಷ್ಟು ಕಳಪೆ ಕೊಟ್ಟು ಇವತ್ತು ನಮಗೆ ಬೆಂಬಲ ಬೆಲೆ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿದ್ದು. ಆದರೂ ಸಹ ಇವತ್ತೇನು ಸರ್ಕಾರ ಕೆ ಎಂ ಎಫ್ ಇಂದ ಎರಡು ಸಾವಿರದ ನಾನೂರು ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಅದನ್ನ ಈ ಹಾಸನ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲೂ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ಬೆಂಬಲ ಬೆಲೆಯಲ್ಲಿ ಜೋಳ ತುಂಬಬೇಕು. ಇವತ್ತು ರೈತ ಎಷ್ಟು ಕಷ್ಟದಲ್ಲಿದ್ದಾನೆ ಅಂದ್ರೆ, ಈ ಕೊಣ್ಣೂರು ಹೋಬಳಿಲಿ ನೆನೆ ದಿನ ಫೋನ್ ಮಾಡಿದ್ರು, ಸಾವಿರದ ನಾನೂರು ರೂಪಾಯಿ ಜೋಳ ತುಂಬ್ತಾವ್ರು. ರೈತರು ಹೊಟ್ಟೋರಿ ಅಲ್ವಾ, ನೇಣು ಹಾಕೊಳ್ತಾರೆ ಇಲ್ವಾ ಹೇಳಿ? ಇವತ್ತು ಆತ್ಮಹತ್ಯೆ ದಾರಿ ಹಿಡಿಬೇಕು ಅಂದ್ರೆ ಸರ್ಕಾರ ಇವತ್ತು ಮನಗಂಡು ಇವತ್ತು ಮಾಡಲಿಲ್ಲ ಅಂದ್ರೆ, ಯಾಕೆಂದ್ರೆ ನಮ್ಗೆ ಕಳಪೆ ಬೀಜ ಕೊಟ್ರಿ ವರ್ಷ ಎಲ್ಲವ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ರು ರೈತ ಸಂಘದಿಂದ. ಕಳಪೆ ಬೀಜ ಕೊಟ್ಟಂತಹ ಯಾವುದೇ ಕಂಪನಿ ಮೇಲೆ ಕೇಸ್ ಹಾಕ್ತಲ್ಲ ನೀವು, ಸರಿ ಇದೆ ಅಂತ ಉತ್ತರ ಕೊಡ್ತೀರಿ ನಮ್ಗೆ. ಸರಿ ಇದೆ ಉತ್ತರ ಕೊಟ್ಟಾಗ ಜೋಳ ಯಾಕೆ ಹೋಗ್ತೀವೋ? ಪ್ರತಿಯೊಬ್ಬ ರೈತನ, ಒಬ್ಬ ಸಾಮಾನ್ಯ ರೈತನ ಕೇಳಿ, ಅವನು ಈ ಬೀಜ ಸರಿ ಇಲ್ಲ ಅಂತ ಹೇಳ್ತಾನೆ. ಇವತ್ತು ಸರ್ಕಾರ ಆ ಬೀಜದ ಕಂಪನಿಗಳು ಓಲೈಕೆ ಮಾಡಕ್ಕೆ ನಮ್ಗೇನು, ನಾವು ಅರ್ಕೋಡ್ ತಾಲೂಕು, ಹಾಸನ ಹಾಸನ ಡಿಸ್ಟಿಕ್ ಅಲ್ಲಿ ಎಲ್ಲಾ ತಾಲೂಕಲ್ಲೂ ಸರ್ವೆ ಮುಖಾಂತರ, ಕೃಷಿ ಅಧಿಕಾರಿಗಳ ಮುಖಾಂತರ ಏನ್ ಜಿ ಪಿ ಆರ್ ಮಾಡಿ ಏನ್ ಅರ್ಜಿ ಕೊಟ್ಟಿದ್ವಿ ಅಷ್ಟು ಜನಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು, ಪರಿಹಾರ ಕೊಡ್ಬೇಕು ನಮ್ಗೆ. ರೈತರಿಗೆ ಎಕರೆಗೆ ನಾವೇನು ಮೂವತ್ತರಿಂದ ನಲವತ್ತು ಸಾವಿರ ಪರಿಹಾರ ಹೇಳಿದ್ದು ಆ ಪರಿಹಾರ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ಅದ್ರ ಜೊತೆಗೆ ನಮ್ಗೆ ಬೆಂಬಲ ಬೆಲೆಯಲ್ಲಿ ಖರೀದಿ ಆಗ್ಬೇಕು. ಇವತ್ತು ಈ ವಾರದಲ್ಲಿ ನಮ್ಗೆ ಖರೀದಿ ಏನಾದ್ರು ಆಗ್ಲಿಲ್ಲ ಅಂದ್ರೆ ಪ್ರತಿ ತಾಲೂಕಲ್ಲಿ ನಾವು ಇನ್ನು ನಾಲ್ಕೈದು ದಿನದಲ್ಲಿ ಉಗ್ರವಾದ ಪ್ರತಿಭಟನೆ ಕೆ ಎಂ ಎಫ್ ಆಫೀಸು ಇಲ್ಲ ಡಿ ಸಿ ಆಫೀಸು ನಾವು ಎಲ್ಲ ಕೂತು ರೈತರು ತೀರ್ಮಾನ ಮಾಡ್ತೀವಿ. ಅದ್ರ ಮುಂದೆ ರೈತರು ರಸ್ತೆ ತಡೆನೆ ಮಾಡೋದು ಸದ್ಯ, ಬೇರೆ ಏನು ಮಾಡಲ್ಲ. ಯಾಕೆಂದ್ರೆ ಭಾರಿ ನಷ್ಟದಲ್ಲಿದ್ದೀವಿ. ದಯಮಾಡಿ ನಾನು ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಯಾರು ಜೋಳ ಇದೆ ದಯಮಾಡಿ ಸಾವಿರದ ನಾನೂರು ರೂಪಾಯಿ ಜೋಳ ಕೊಡ್ಬೇಡಿ.
ಎರಡು ಸಾವಿರದ ನಾನೂರು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ ಸರ್ಕಾರ. ಸರ್ಕಾರವೇ ಖರೀದಿ ಮಾಡಬೇಕು, ಯಾವುದೇ ಕಾರಣದ ಯಾರು ಕೊಡಬೇಡಿ. ಇನ್ನು ನಾಲ್ಕೈದು ದಿನ ತಾಳ್ಮೆ ಇರಿ, ನಾವು ಸ್ಟ್ರೈಕಿಗೆ ಕರಿತೀವಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬನ್ನಿ. ಇವತ್ತು ಆ ಸರ್ಕಾರನ ಎಚ್ಚರಿಸ್ತಿಲ್ಲ ಅಂದ್ರೆ ನಾವು ನಾವ್ ಹಿಂಗೆ ನಾವೇ ಮಾರ್ಕೊಂಡು ನಾವೇ ಹೋಗ್ಬೇಕಾಯ್ತದೆ. ದಯಮಾಡಿ ರೈತರಲ್ಲಿ ಮನವಿ ಮಾಡ್ತಾ ಇದೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವೊಂದ್ ಎರಡು ಮೂರು ದಿನದಲ್ಲಿ ಹೇಳ್ತೀವಿ. ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ಇದೆ. ನಾವ್ ಹಿಂದೆ ಹೆಂಗೆ ನುಡಿ ಕಳಪೆ ಬೀಜಕ್ಕೆ ಮಾಡಿದ್ದು ಅದೇ ರೀತಿ ಪ್ರತಿಭಟನೆಯನ್ನ ಮಾಡ್ಬೇಕು ಅಂತ ತಯಾರಾಯ್ತಾ ಇದೀವಿ. ನಾವು ನಾಲ್ಕು ಸತಿ ಮನವಿ ಕೊಟ್ಟಿದ್ವಿ, ಒಂದು ಎರಡು ಮೂರಲ್ಲ ನಾಲ್ಕು. ನಿನ್ನೆ ಡಿ ಸಿಗೂ ನಿನ್ನೆ ನಮ್ಮ ರೈತ ಸಂಘದಿಂದ ಕೊಟ್ಟಿದ್ವಿ. ನಾವು ಇವತ್ತು ತಾಲೂಕು ಆಡಳಿತದಿಂದ ಡಿ ಸಿಯಿಂದ ಸರ್ಕಾರಕ್ಕೆ ನೇರವಾಗಿ ಈ ಮನವಿ ಪತ್ರವನ್ನ ತಲುಪಿಸ್ಬೇಕು. ಎರಡು ಮೂರು ದಿನದಲ್ಲಿ ನಮ್ಗೆ ಸರ್ಕಾರದಿಂದ ಏನಾದ್ರು ಬಂದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ರಸ್ತೆ ತಡೆ, ರಸ್ತೆ ತಡೆಗೆ ಹೆಚ್ಚಿನ ಸಂಖ್ಯೆ ರೈತರು ಬರ್ಬೇಕು ಅಂತೇಳಿ ನಾನು ಈ ಅರ್ಕಲಗೋಡು ತಾಲೂಕಿನ ಎಲ್ಲ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ನಾವು ಸ್ಟ್ರೈಕ್ ಯಾವಾಗಿದೆ ಅಂತ ಅವತ್ತು ಹೇಳ್ತೀವಿ, ಅವತ್ತು ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಯಾವುದೇ ಕಾರಣದಿಂದ ಯಾರು ಜೋಳನ ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಡಿ. ಕಷ್ಟಪಟ್ಟಿದ್ದೀರಿ, ಗೊಬ್ಬರ ಜಾಸ್ತಿ ಆಗಿದೆ, ಔಷಧಿ ರೇಟ್ ಜಾಸ್ತಿ ಆಗಿದೆ, ಎರಡೆರಡು ಸತಿ ಹಾಕಿದೀವಿ, ಎಲ್ಲ ಲಾಸ್ ಆಗಿದೆ. ದಯಮಾಡಿ ಯಾವುದೇ ಕಾರಣದಿಂದ ಕಳಕಳಿಯಿಂದ ಕೇಳ್ತಾ ಇದ್ದೀನಿ, ಜೋಳನ ಯಾರೂ ಮಾರಬೇಡಿ. ಎರಡು ಒಂದು ವಾರದೊಳಗೆ ನಿಮ್ಗೆ ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರ ಓಪನ್ ಮಾಡೇ ಮಾಡ್ಸೋಣ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕು ಅಂತ ನಾನು ಅರ್ಕಲಗೋಡು ತಾಲೂಕಿನ ಎಲ್ಲ ರೈತರಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ.